Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪೂಜಾ ಸ್ಥಳದ ಕಾಯ್ದೆಯನ್ನು ಜಾರಿಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಜಯವಾಗಲಿ, ಜಯವಾಗಲಿ, SDPI ಹೋರಾಟಕ್ಕೆ ಜಯವಾಗಲಿ. ಜೈ ಜೈ SDPI. ಪೂಜಾ ಕಾಯ್ದೆಯನ್ನು ಜಾರಿಗೊಳಿಸಿ. ಪೂಜಾ ಸ್ಥಳಗಳ ಕಾಯ್ದೆಯನ್ನು ಜಾರಿಗೊಳಿಸಿ. ನಿಲ್ಲಿಸಿ, ನಿಲ್ಲಿಸಿ, ಅಕ್ರಮ ದಾಳಿಯನ್ನು ನಿಲ್ಲಿಸಿ, ನಿಲ್ಲಿಸಿ, ನಿಲ್ಲಿಸಿ. ಮಸೀದಿಗಳ ಮೇಲೆ ಅಕ್ರಮ ದಾಳಿಯನ್ನು ನಿಲ್ಲಿಸಿ. ಜೈ ಜೈ SDPI.
ಜಾರಿಗೊಳಿಸಿ, ಜಾರಿಗೊಳಿಸಿ, ಪೂಜಾ ಸ್ಥಳದ ಕಾಯ್ದೆಯನ್ನು ಜಾರಿಗೊಳಿಸಿ. ಪೂಜಾ ಸ್ಥಳಗಳ ಕಾಯ್ದೆಯನ್ನು ಜಾರಿಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಸಂಘಿ ಗೌರ್ಮೆಂಟ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು.
ಮುರ್ದಾಬಾದ್, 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 ಮುರ್ದಾಬಾದ್. ಸಂಘಿ ಗೌರ್ಮೆಂಟ್ ಮುರ್ದಾಬಾದ್, ಸಂಘಿ ಗೌರ್ಮೆಂಟ್ ಮುರ್ದಾಬಾದ್. ಜಿಂದಾಬಾದ್, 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 ಜಿಂದಾಬಾದ್. SDPI ಜಿಂದಾಬಾದ್, SDPI ಜಿಂದಾಬಾದ್. ಆವಾಜ್ ದೋ, ಆವಾಜ್ ದೋ, ಆವಾಜ್
ಬೇಕು, ಜಿಂದಾಬಾದ್, ಜಿಂದಾಬಾದ್, SDPI ಜಿಂದಾಬಾದ್. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
UP state ಅಲ್ಲಿ ಜ್ಞಾನವಾಪಿ ಮಸೀದಿ ಒಂದು ಹಳೆಯ, ಬಹಳಷ್ಟು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇರುವಂತಹ ಒಂದು ಮಸೀದಿ ಆಗಿದೆ. ಅದನ್ನು ಏನೋ ಒಂದು ಮಂದಿರ ಇದೆ ಅಂತ ಹೇಳಿ ಏನೋ ಒಂದು ರಿಟರ್ನ್ ಫೈಲ್ ಮಾಡಿದ್ದಾರೆ. ಆ ಫೈಲಿಗೆ ಏನೋ ಫಸ್ಟ್ ಟೈಮ್ ಇನ್ವೆಸ್ಟಿಗೇಷನ್ಗೆ ಸರ್ಕಾರ ತಂಡ ಕಳಿಸಿತು. ಆ ತಂಡವನ್ನು ಇನ್ವೆಸ್ಟಿಗೇಷನ್ ಮಾಡಕ್ ಹೋದಾಗ ಆ ತಂಡದಲ್ಲಿರುವಂತಹ ಸರ್ಕಾರಿ ಅಧಿಕಾರಿ, ಸರ್ಕಾರದಿಂದ ಸಂಬಳ ತಗೊಳ್ಳುವಂತಹ ಅಧಿಕಾರಿ ಜೈ ಶ್ರೀರಾಮ್ ಅಂತ ಹೇಳಿ RSS ಘೋಷಣೆ ಕೂಗಿಕೊಂಡು ಹೊರಗ್ ಬರ್ತಾನಂತ ಹೇಳಿದ್ರೆ ಇವತ್ತು ಯೋಚನೆ ಮಾಡ್ಬೇಕಂತಹ ಇಡೀ ಇಂಡಿಯಾಕ್ಕೆ ಒಂದು ವಿಷಯ ಆಗಿದೆ. ಯಾಕಂತ ಹೇಳಿದ್ರೆ.
ಈ ಜ್ಞಾನವಾಪಿ ಮಸೀದಿ ಏನಿದೆ, ಬಹಳಷ್ಟು ವರ್ಷಗಳಿಂದ ಅಲ್ಲಿ ನಮಾಜ್ ಮಾಡ್ತಾ ಇರುವಂತಹ ಒಂದು ಮಸೀದಿ ಆಗಿದೆ. ಈ ಮಸೀದಿಯನ್ನು ಬಾಬ್ರಿ ಮಸೀದಿಯ ಒಂದು ದಾರಿಯಲ್ಲಿ ತಳ್ಳುವಂತಹ ಒಂದು ಷಡ್ಯಂತ್ರ ಮೋದಿ ಗೌರ್ಮೆಂಟ್ ಮತ್ತು ಯೋಗಿ ಗೌರ್ಮೆಂಟ್ ಇಂದ ನಡೀತಾ ಇದೆ. ಇದೇನಾಗಿದೆ ಅಂತ ಹೇಳಿದ್ರೆ, ಏನು ಪೂಜೆ ಮಾಡಬೇಕು ಅಂತ ಹೇಳಿ ಒಂದು ತೀರ್ಪು ಕೊಟ್ಟಿ, ಏನ್ ಬಾಬ್ರಿ ಮಸೀದಿಯ ತೀರ್ಪು ಕೊಟ್ಟಿ ಜಡ್ಜು ಅದರ ನಂತರ ಅವ್ರು ರಿಟೈರ್ಮೆಂಟ್ ತಗೊಂತಾರೆ. ಇದೇ ರೀತಿ ಇವತ್ತು ಅಲ್ಲಿ ಡಿಸ್ಟ್ರಿಕ್ಟ್ ಜಡ್ಜ್ ಏನಿದ್ದಾರೆ, ಅವರು ಅಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ಒಂದು ತೀರ್ಪು ಕೊಟ್ಟು ಮಾರನೇ ದಿವಸ ರಿಟೈರ್ಡ್ ಆಗಿದ್ದಾರೆ. ಅದೊಂದೆಲ್ಲ ನೋಡ್ಬೇಕಾದ್ರೆ ಇಲ್ಲಿ ಸಂವಿಧಾನ ವಿರೋಧಿ ನೀತಿ ಏನಿದೆ ಅದನ್ನು ಅನುಸರಿಸುತ್ತಾ ಇವತ್ತು ಈ ತರ ಮಸೀದಿಗಳ ಮೇಲೆ, ಚರ್ಚ್ಗಳ ಮೇಲೆ ದಾಳಿಗಳು ನಡೀತಾ ಇದೆ, ಮೈನಾರಿಟೀಸ್ ಮೇಲೆ ದಾಳಿಗಳು ನಡೀತಾ ಇದೆ, ಮತ್ತೆ ಇಡೀ ಇಂಡಿಯಾದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಯಾಕಂತ ಹೇಳಿದ್ರೆ, ಯಾರಾದ್ರೂ ಒಂದು ಸ್ಪೀಚ್ ಮಾಡಿದಾಗ ಏನು ಮುಫ್ತಿ ಸಲ್ಮಾನ್ ಅಜ್ಹರಿ ಅವ್ರೇನು ಸ್ಪೀಚ್ ಮಾಡಿದ್ದಾರೆ, ಅವ್ರು ಯಾರು ಹೆಸರು ಹೇಳಿರ್ಲಿಲ್ಲ, ಅವ್ರಿಗೆ ಅರೆಸ್ಟ್ ಮಾಡಿದರೆ ಅವರಿಗೂ ನಾವು ಆ ಅರೆಸ್ಟಿಗೆ ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಮತ್ತೆ ಅದೇ ರೀತಿ ಏನ್ ನಿನ್ನೆ ಜೈಲ್ ಭರೋ ಮಾಡಬೇಕು ಅಂತ ಹೇಳಿದಾಗ ತೌಖೀರ್ ರಜಾ ಖಾನ್ ರವರಿಗೆ ಅರೆಸ್ಟ್ ಮಾಡಿದ್ದಾರೆ ಯುಪಿಯಲ್ಲಿ. ಯುಪಿಯಲ್ಲಿ ಟೋಟಲಿ ಆಂಟಿ ಕಾನ್ಸ್ಟಿಟ್ಯೂಷನಲ್ ಸರ್ಕಾರ ಬಂದಿದೆ. ಆಂಟಿ ಕಾನ್ಸ್ಟಿಟ್ಯೂಷನಲ್ ಆಕ್ಟ್ ಅನ್ನು ಕೂಡ ಅಲ್ಲಿ ಇಂಪ್ಲಿಮೆಂಟ್ ಮಾಡಕ್ಕೆ ನೋಡ್ತಾ ಇದೆ. ಯಾವುದೇ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಹಾಗಾಗಿ Social Democratic Party of India ಇಡೀ ಇಂಡಿಯಾದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಅದರ ಭಾಗವಾಗಿ Shivamogga ದಲ್ಲೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಿದೀವಿ. 1991 ಏನ್ ವರ್ಷಿಪ್ ಪ್ಲೇಸಸ್ ಆಕ್ಟ್ ಇದೆ, ಅದನ್ನು ಜಾರಿಗೊಳಿಸಿ ಮಸೀದಿಗಳು, ಮಂದಿರಗಳು, ಚರ್ಚ್ಗಳು, ಗುರುದ್ವಾರಗಳು ಮತ್ ಯಾವ್ಯಾವ್ದು ವರ್ಷಿಪ್ ಪ್ಲೇಸಸ್ ಇದೆ, ಎಲ್ಲಾ ಪ್ಲೇಸಸ್ ಅನ್ನು ಸೇಫ್ ಮಾಡಬೇಕು. ಏನ್ ಮೊದ್ಲಿಂದಾನು ನಡೀತಾ ಬಂದಿದೆ ಅದನ್ನು ನಡ್ಸ್ಲಿಕ್ಕೆ ಬಿಡ್ಬೇಕು. ಏನ್ ಸಂವಿಧಾನದಲ್ಲಿ ಆಕ್ಟ್ ಇದೆ, 1991 ವರ್ಷಿಪ್ ಪ್ಲೇಸಸ್ ಆಕ್ಟ್ ಏನ್ ನಡೀತಾ ಇದೆ ಸ್ವಾತಂತ್ರ್ಯ ನಂತರ, ಅದನ್ನ ನಡಿಬೇಕು ಅಂತ ಹೇಳಿ ಆಕ್ಟ್ ಇದೆ. ಆಕ್ಟ್ ಅನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಹೇಳ್ತಾ, ನನ್ನ ಹೆಸರು ಇಮ್ರಾನ್, SDPI district president, Shivamogga.
ಅಕ್ರಮ ದಾಳಿಗಳನ್ನು ಸಹಿಸಲಾರೆವು. ಜಾರಿಗೊಳಿಸಿ, ಜಾರಿಗೊಳಿಸಿ, ಪೂಜಾ ಸ್ಥಳ ಕಾಯ್ದೆಯನ್ನು ಜಾರಿಗೊಳಿಸಿ. ಎತ್ತಿ ಹಿಡಿಯಿರಿ, ಎತ್ತಿ ಹಿಡಿಯಿರಿ, ಸಂವಿಧಾನವನ್ನು ಎತ್ತಿ ಹಿಡಿಯಿರಿ. ಧಿಕ್ಕಾರ, ಧಿಕ್ಕಾರ, ಸಂವಿಧಾನ ವಿರೋಧಿಗಳಿಗೆ ಧಿಕ್ಕಾರ, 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 ಕೋಮುವಾದಿ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. We want, we want. ಜಾರಿಗೊಳಿಸಿ, ಜಾರಿಗೊಳಿಸಿ, ಪೂಜಾ ಸ್ಥಳ ಕಾಯ್ದೆಯನ್ನು ಜಾರಿಗೊಳಿಸಿ.